ಆರ್ಥಿಕ ಪರಿಸ್ಥಿತಿಯಲ್ಲಿ ಹಣಕಾಸಿನ ಸಚಿವೆಯಾಗಿ ನಿಭಾಯಿಸಿದ್ರು, ತಮ್ಮೆಲ್ಲರಿಗೂ ತಿಳಿದಿದೆ ಬಂಧುಗಳೇ. ಇವರ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಒಬ್ಬ ಮಹಿಳೆ ಕೂಡ ಇಂದಿರಾ ಗಾಂಧಿಯವರು ಒಂದು ರಾಜ್ಯ ದೇಶನ ನಡೆಸಿದ್ರು. ಈಗ ಮತ್ತೆ ಅವರ ಸೋನಿಯಾ ಗಾಂಧಿ ಮತ್ತೆ ಪ್ರಿಯಾಂಕಾ ಗಾಂಧಿ ಕೂಡ ಅಲ್ಲಿ ಹೆಣ್ಮಗಳಾಗಿ ಅವರು ಕೂಡ ಒಂದು ರಾಜ್ಯದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ. ಇವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಹೋಗಿ ಬಂದು ಹೋಗಿ ಬಂದು ಹೆಣ್ಮಕ್ಳು ಕೈಲಿ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಯಾಕೆ ಹೆಣ್ಮಕ್ಳು ಅಡುಗೆ ಮನೆಗೆ ಸೀಮಿತ ಅಂತ ಇವ್ರು ಯಾಕೆ ಹೇಳ್ತಾ ಇದ್ದಾರೆ? ಅಡುಗೆ ಮನೆಗೆ ಅಷ್ಟೇನಾ ಸೀಮಿತನಾ ಹೆಣ್ಮಕ್ಳು? ಇವತ್ತು ಕ್ಯಾಬಿನೆಟ್ ದರ್ಜೆಯಲ್ಲಿ 11 ಮಹಿಳೆಯನ್ನ ಪ್ರಪ್ರಥಮ ಬಾರಿಗೆ ನಮ್ಮ ರಾಷ್ಟ್ರದಲ್ಲಿ ಮೋದಿಯವರು ತೆಗೆದುಕೊಂಡಿದ್ರು. ಇವರ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಮಾನ್ಯತೆ ಸಿಗ್ತಾ ಇಲ್ಲ, ಇವರ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಯಾವ ಆಡಳಿತನೂ ಕೊಡ್ತಾ ಇಲ್ಲ. ಅದಕ್ಕಾಗಿ ಹೆಣ್ಮಕ್ಳಿಗೆ ಯಾಕೆ ಇವರು ಏನೂ ಆಗಲ್ಲ ಅಂತ ಹೇಳಿ ಅಡುಗೆ ಮನೆಗೆ ಸೀಮಿತ ಅಂತ ಹೇಳ್ತಾ ಇದ್ದಾರೆ, ನನಗೆ ಗೊತ್ತಾಗ್ತಾ ಇಲ್ಲ. ಇದು ಅನೇಕ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವ್ರು ಹೇಳ್ತಾರೆ ಹೆಣ್ಮಕ್ಳು ಪರೀಕ್ಷೆಗೆ ಹೋಗ್ಬೇಕಾದ್ರೆ ಕಾಲುಂಗ್ರ ತಾಳಿನ ಬಿಚ್ಚಿ ಹೋಗ್ಬೇಕಂತೆ, ಮತ್ತೆ ಇವರು ಹಿಂದುಳಿದವ್ರನ್ನ ಮೆಚ್ಚಿಸ್ಕೊಳ್ಳಿಕ್ಕೋಸ್ಕರ ಹಿಜಾಬ್ ಧರಿಸಿ ಮತ್ತೆ ಪರೀಕ್ಷೆ ಬರಿಬೋದಂತೆ. ಇದು ಯಾವ ತರ ಅಲ್ಪಸಂಖ್ಯಾತರು ಹಿಜಾಬ್ ಧರಿಸಿ ಪರೀಕ್ಷೆ ಬರಿಬೋದಂತೆ, ಇದು ಯಾವ ತರ ನ್ಯಾಯ ಬಂಧುಗಳೇ? ಇದನ್ನ ಯಾವತ್ತಿಗೂ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಇಲ್ಲಿವರೆಗೂ ಕೂಡ ಅವರು ಮಾನ್ಯತೆಯನ್ನು ಕೊಟ್ಟಿಲ್ಲ. ಯಾಕೆಂದ್ರೆ ತಮಗೆ ತಿಳಿದಿದೆ, ಕ್ಯಾಬಿನೆಟ್ ದರ್ಜೆಯಲ್ಲಿ ನಮ್ಮ ಪ್ರಧಾನಿಯವರು ಹೆಣ್ಮಕ್ಳಿಗೆ ಆದ್ಯತೆಯನ್ನು ಕೊಟ್ಟಿರೋದು ಮತ್ತು ಅನೇಕ ಯೋಜನೆಗಳನ್ನ ಹೆಣ್ಮಕ್ಳ ಪರವಾಗಿ ಬರೀ ಹೆಣ್ಮಕ್ಳಿಗೋಸ್ಕರನೇ ಮಾಡಿರೋ ಅಂತ ಅನೇಕ ಯೋಜನೆಗಳಿದೆ. ಇವರು ಆ ಥರದ ಯಾವ್ದು ಯೋಜನೆಗಳನ್ನ ಕೊಟ್ಟಿದ್ದಾರೆ? ಈ 2000 ರೂಪಾಯಿ ಕೊಟ್ಟರು, ಎಷ್ಟು ಜನಕ್ಕೆ ಹೋಗಿದೆ ಎಷ್ಟು ಜನಕ್ಕೆ ಹೋಗಿಲ್ಲ ಅಂತೇಳಿ ತಮ್ಮ ಮಾಧ್ಯಮದವರೆಲ್ಲರಿಗೂ ಈಗಾಗಲೇ ಸಾಕಷ್ಟು ತಿಳಿದಿದೆ. ಅದು ಎಷ್ಟು ಜನಕ್ಕೆ ಹೆಣ್ಮಕ್ಳು ರೋಡಲ್ಲೆಲ್ಲ ಬಸ್ ಫ್ರೀ ಅಂತ ಇವ್ರನ್ನ ಕೇಳಿಲ್ಲ, ಕೊಟ್ಟರು ಬಸ್ ಫ್ರೀನಲ್ಲಿ ಎಷ್ಟು ಮಕ್ಳು ಹೆಣ್ಮಕ್ಳು ಕಚ್ಚಾಡ್ಕೊಂಡು ಎಷ್ಟೆಲ್ಲ ಏನೆಲ್ಲ ಮಾಡಿದ್ರು ಅಂತ ತಮ್ಗೆ ಗೊತ್ತಿದೆ. ಇವರು ಒಂದನ್ನು ಹೆಣ್ಮಕ್ಳಿಗೆ ಉಪಯೋಗ ಆಗಂತ ಒಂದು ವ್ಯವಸ್ಥೆನ ಇವ್ರು ಕೊಡ್ತಿಲ್ಲ. ಆದ್ರೆ ಇವತ್ತು ಮಾತ್ರ ಇವ್ರು ಹೆಣ್ಮಕ್ಳ ಬಗ್ಗೆ ಅಡುಗೆ ಮನೆಗೆ ಸೀಮಿತ ಅಂತ ಮಾತಾಡ್ತಾರೆ. ಇವ್ರು ನಾಚಿಕೆ ಆಗ್ಬೇಕು ಇವ್ರುಗಳಿಗೆ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಎಲ್ಲೂ ಆದ್ಯತೆ ಕೊಡ್ದಿರ ಹೆಣ್ಮಕ್ಳ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಅರ್ಹರಲ್ಲ. ಯಾಕೆ ಹೆಣ್ಮಕ್ಳು ಅಡುಗೆ ಮನೆಗೆ ಸೀಮಿತ? ತಮ್ಗೆಲ್ರಿಗೂ ಗೊತ್ತೇ ಇದೆಯಲ್ಲ ಎಷ್ಟೊಂದು ಹೆಣ್ಮಕ್ಳು ಏನೇನೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ. ಇವ್ರು ಯಾಕೆ ಹೆಣ್ಮಕ್ಳಿಗೆ ಮಾತ್ರ ಅಡುಗೆ ಮನೆಗೆ ಸೀಮಿತ ಅಂತ ಹೇಳ್ತಾ ಇದ್ದಾರೆ? ಇದನ್ನ ನಾವು ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ ಬಂಧುಗಳೇ. ಈ ವಿಚಾರವನ್ನು ತಾವು ದಯಮಾಡಿ ಎಲ್ಲರಿಗೂ ಒಂದು ಸುದ್ದಿ ಆಗುವ ನಿಟ್ಟಿನಲ್ಲಿ ತಾವೆಲ್ಲರೂ ತಲುಪಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ಬಂಧುಗಳೇ.
ಮೇಡಮ್, ಈಗ ನೀವು ಹಿಂದೆ ಹೇಳ್ದಂಗೆ ಪ್ರಿಯಾಂಕಾ ಖರ್ಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಅವಾಗ ನೀವು ಬಿಜೆಪಿಯವರು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಲೇ ಇಲ್ಲ ಅದ್ರ ಬಗ್ಗೆ.
ಹೋರಾಟ ಮಾಡಿದ್ದೀವಿ,
ಎಲ್ಲ ಒಂದೆರಡು ಪ್ರೊಟೆಸ್ಟ್ ಮಾಡಿದ್ರಿ, ಒಂದು ಸೀಮಿತ ಆಗ್ಬಿಡ್ತು. ಈಗ ಮತ್ತೆ ಮಹಿಳೆ ಅಂದ್ರೆ ನೀವು ಗೊತ್ತು, ಸರ್ವಂತರ್ಯಾಮಿ ಅಂತ ಕರಿತೀವಿ ನಾವು ಮಹಿಳೆಯನ್ನ ಎಲ್ಲ.
ಹೌದು,
ಈಗ ನಮ್ಮ ಜಲಕ್ಕೆ ಶ್ರೀದೇವಿ, ಪ್ರತಿಯೊಂದಕ್ಕೂ ಭೂದೇವಿ, ಭೂತಾಯಿ ಅಂತ ಕರಿತೀವಿ, ಚಾಮುಂಡೇಶ್ವರಿ ಅಂತ ಕರಿತೀವಿ.
ಇನ್ನೊಂದ್ ಕಡೆ ಕಾಂಗ್ರೆಸ್ ಅವ್ರದ್ದು ಒಂದಷ್ಟು ಫ್ರೀ ಗ್ಯಾರಂಟಿಗಳು ಕೊಟ್ಟರು, ನಾವು ಎಲ್ಲಾ ರೀತಿಯಲ್ಲೂ ಮಹಿಳೆಗೆ ಸಪೋರ್ಟ್ ಇದೆ ಅಂತ ಹೇಳ್ತಾರೆ. ಈ ತರ ಹೇಳಿಕೆ ಕೊಟ್ಟಾಗ ಇವು ಸುಳ್ಳು ಅಂತ ಅನ್ಸುತ್ತೆ ನಿಮ್ಗೆ?
ಖಂಡಿತ ಅದು ಜನನೇ ತೀರ್ಮಾನ ಮಾಡ್ತಾರೆ. ಈಗ ಲೋಕಸಭಾ ಚುನಾವಣೆಯಲ್ಲಿ ತಮಗೆ ರಿಸಲ್ಟ್ ಮೂಲಕ ತಮಗೆ ಗೊತ್ತಾಗುತ್ತೆ. ಅದನ್ನ ಕೂಡ ಕಾಯ್ತಾ ಇದ್ದಾರೆ ಜನನು. ಇವ್ರು ಏನೋ ಏನ್ ಗ್ಯಾರಂಟಿಗಳನ್ನ ಹೆಣ್ಮಕ್ಳಿಗೆ ಕಣ್ಣಿಗೆ ಮಂಕು ಬುದಿ ಹಚ್ಚೋ ನಿಟ್ಟಿನಲ್ಲಿ ನಿಮ್ಗೆ ಆ ಗ್ಯಾರಂಟಿ ಈ ಗ್ಯಾರಂಟಿ ಅಂತೇಳಿ ಸುಳ್ಳು ಸುಳ್ಳು ಒಂದು ಇದನ್ನ ಕೊಟ್ಟಿದ್ರು. ಅದು ಇವಾಗಲೇ ಎಲ್ಲವೂ ರೋಡ್ ಬಂದಿದೆ, ಗೊತ್ತಾಗಿದೆ ಜನಕ್ಕೆ ಏನಂತೇಳಿ. ಇವರು ಬರೀ ನಮ್ಮ ಮೋದಿಯವರು ಸಿಲಿಂಡರ್ ಅಲ್ಲಿ ಸಬ್ಸಿಡಿ ಕೊಟ್ಟಿದ್ರು, ಅನೇಕ ರಾಷ್ಟ್ರದ ಯೋಜನೆಗಳನ್ನ ಹೆಣ್ಮಕ್ಳು ಗೊತ್ತಿದ್ದಾರೆ. ಯಾರು ರಾಷ್ಟ್ರದ ಧ್ವನಿ ಎತ್ತಿ ಹೆಣ್ಮಕ್ಳಿಗೆ 33% ಹೆಣ್ಮಕ್ಳಿಗೆ ಯಾರು ಕೊಟ್ಟರು, ಇನ್ ಮುಂದೆ 50% ಕೂಡ ರಿಸರ್ವ್ ಆಗುತ್ತೆ ಅಂತೇಳಿ ಯಾರು ಮಾಡಿದ್ದಾರೆ, ಇದೆಲ್ಲವೂ ಹೆಣ್ಮಕ್ಳಿಗೆ ತಿಳಿದಿದೆ. ಕೆಲವೇ ದಿನಗಳಲ್ಲಿ ಅರಿವಾಗಿದೆ. ಇವ್ರು ಏನು ಮಂಕು ಬುದ್ಧಿ ಹೆಚ್ಚಿದ್ರು ಅದು ತಕ್ಷಣದಲ್ಲಿ ಗೊತ್ತಾಗುವಂತ ಲೋಕಸಭಾ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ಬಂಧುಗಳು.
ಇದನ್ನ ಸ್ಪ್ರೆಡ್ ಮಾಡೋ ಕೆಲಸಗಳು ಮಾಡ್ತೀರಾ ಬಿಜೆಪಿ ಅಂತ ಹೇಳಿಕೆನ?
ಖಂಡಿತ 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 ನಾವು ಕೂಡ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಮತ ಬೇಟೆಗೆ ಹೋಗ್ತಾ ಇದ್ದೀರಿ.
ಜೊತೆಗೆ ಹೆಣ್ಮಕ್ಳು ಕೂಡ ಅವರೇ ಕೂಡ ಅವ್ರಿಗೇನೆ ಬೇಸತ್ತು ಕೂಡ ಅವರು ನಾವೆಲ್ಲ ಯಾಮಾರ್ಬಿಟ್ವೇನೋ ಇವರ ಒಂದು ಗ್ಯಾರಂಟಿ ಯೋಜನೆಗಳಿಗೆ, ಎಲ್ಲೂ ಯಾವುದು ಕೂಡ ಗ್ಯಾರಂಟಿ ನಮಗೆ ಬರ್ತಾ ಇಲ್ಲ, ಬರೀ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಇವರು ಅಂತೇಳಿ ಹೆಣ್ಮಕ್ಳಿಗೆ ಅದು ಗೊತ್ತಾಗಿದೆ. ನಾವು ಕೂಡ ಜೊತೆಗೆ ಹೇಳ್ತಾ ಇದ್ದೀವಿ, ಹೆಣ್ಮಕ್ಳು ಕೂಡ ಅಲ್ಲಲ್ಲಿ ಮಾಹಿತಿನ ತಿಳಿಸ್ತಾ ಇದ್ದಾರೆ.
ನಿಮ್ಗೆ 2000 ಬಂದಿಲ್ಲ ಮೇಡಮ್?
ಖಂಡಿತ ನಾವು ಕಾಂಗ್ರೆಸ್ ಯಾವುದೇ ಗ್ಯಾರಂಟಿಯನ್ನು ನಮ್ಮ ಇಡೀ ನಮ್ಮ ಮಹಿಳಾ ಮೋರ್ಚಾ ತಂಡದಲ್ಲಿ ನಾವು ಯಾರು ತಗೊಂಡಿಲ್ಲ
ಏನಕ್ಕೆ ಮೇಡಮ್?
ಸರ್. ನಮ್ಗೆ ಬೇಕಾಗಿಲ್ಲ. ನಮ್ಗೆ ಏನಾಗಿದೆ ಅಂದ್ರೆ ಇವರು ಬರೀ ಕಣ್ಣೀರ್ ಒರ್ಸೋ, ಬರೀ ಮತ ಬ್ಯಾಂಕ್ ವೋಟ್ ಬ್ಯಾಂಕ್ಗೋಸ್ಕರ ಇವರು ಕಣ್ಣೀರ್ ಒರ್ಸೋ ಕೆಲಸನ ಮಾಡ್ಕೊಂಡು ಇವ್ರು ಕೂಡ ಭಿಕ್ಷೆ ನಮ್ಗೆ ಯಾಕೆ ಸರ್ ಬೇಕು? ನಮ್ ಗಂಡ ಮಕ್ಳು ಏನೇ ತಂದಾಕ್ತಾ ಇರ್ಲಿಲ್ಲ ಅವಾಗೆಲ್ಲ? 2000 ರೂಪಾಯಿನಲ್ಲೇ ನಾವು ಜೀವನ ಮಾಡ್ತಾ ಇದ್ವಾ? ನಮ್ ಗಂಡ ಮಕ್ಳು ತಂದಾಕ್ತಾ ಇರ್ಲಿಲ್ವಾ? ಇವರು ಬರೀ ವೋಟ್ ಬ್ಯಾಂಕ್. ಇವ್ರು ಅದನ್ನು ಹೇಳಿದ್ದಾರೆ, ಏನಾದ್ರೂ ನೀವು ನಮ್ಗೆ ಈ ಸಲ ಲೋಕಸಭೆಯಲ್ಲಿ ಚುನಾವಣೆಗೆ ನಮ್ಗೆ ಮತ ಹಾಕಿಲ್ಲ ಅಂತಂದ್ರೆ ಅದ್ 2000 ರೂಪಾಯಿನ ನಾವು ನಿಲ್ಲಿಸ್ತೀವಿ ಅಂತೇಳಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಇವರು.
ಓಟ್ ಹಾಕ್ಲಿ ಅಂತನಾ?
ಓಟ್ ಹಾಕ್ಲಿ ಅಂತ ಹೇಳಿ ತಮ್ಗೆ ಅರ್ಥ ಆಗ್ಬೇಕಾಗಿದೆ ಮುಂದೆ ಬಿಡು.
ಅಂದ್ರೆ ಓಟ್ ಹಾಕ್ಲಿ ಅಂದ್ರೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಓಟ್ ಹಾಕ್ಲಿ, ಓಟ್ ಹಾಕಿಲ್ಲ ಅಂದ್ರೆ ಅವ್ರು ನಿಲ್ಲಿಸ್ಬಿಡ್ತಾರಂತೆ.
ಹ್ಮ್ ಹ್ಮ್
ಇದು ಇದು ಈ ತರದ ಒಂದು ಸುಳ್ಳು ಸುಳ್ಳು ಇದನ್ನ ಕೊಟ್ಕೊಂಡು ಯೋಜನೆಗಳನ್ನ ಎಲ್ಲಿಂದ ಕೊಡ್ತಾರೆ ಇವ್ರು ಯೋಜನೆಗಳನ್ನ? ಏನು ಹೆಣ್ಮಕ್ಳಿಗೆ ಒಂದು ಆರೋಗ್ಯ ದೃಷ್ಟಿಯಿಂದ ಏನಾದ್ರು ಮಾಡ್ತಾ ಇದಾರೆ ಇವರು? ಎಲ್ಲಾದ್ರೂ ಒಂದು ಆರೋಗ್ಯ ಹೆಣ್ಮಕ್ಳಿಗೆ ಒಂದು ಏನಾದ್ರು ಆರೋಗ್ಯದ ವ್ಯವಸ್ಥೆ ಮಾಡ್ತಾ ಇದಾರ? ಏನು ಇಲ್ಲ, ಬರೀ ಸುಳ್ಳು ಸುಳ್ಳು ಸುಳ್ಳು. ಈ ಸರ್ಕಾರದ್ದು ಬರೀ ಸುಳ್ಳು ಗ್ಯಾರಂಟಿಗಳು ಅಂತೇಳಿ ತಮ್ಗೆ ತಿಳಿಸ್ತೀನಿ.
ಸಿದ್ದರಾಮಯ್ಯ ಅಂತಾರೆ, ಮುಂದರ್ಷದ ಎತ್ತಿಟ್ಟಿದೀವಿ, ಯಾರ ಇದ್ರು ದುಡ್ಡು ತಗೊಂಡಿಲ್ಲ, ನಾವು ಸೇಫ್ ಅಲ್ಲೇ ದುಡ್ಡು ಎತ್ ಮಡಗಿದ್ವಿ, ಮೈ ಗ್ಯಾರಂಟಿಗಳು ಅಂತ ಅಂತಾರಲ್ಲ ಮತ್ತೆ.
ಆದ್ರೆ ಇಷ್ಟು ದಿನ ನೀವು ಬರ್ತಾ ಇರೋದು ದುಡ್ಡನ್ನ ಈಗ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಕೆಲವರು ಮಹಿಳೆಯರು. ಸಿಕ್ಕಿದ್ದು ನಮಗೆ ಭಾಗ್ಯಗಳನ್ನು ಯಾವುದು ನಮಗಿನ್ನೂ ತಲುಪಿಲ್ಲ ಅಂತಿದ್ದಾರೆ. ಹಾಗಾದ್ರೆ ಅದನ್ನ ಯಾಕೆ ಸರ್ ಹೇಳ್ತಿದ್ರು? ನಮ್ಮದೇ ಮಹಿಳೆಯರಾಗ್ಲಿ ನಾವು ಮತಬೇಟೆಗೆ ಹೋದಂತ ಸಂದರ್ಭದಲ್ಲಿ ನಮಗೆ ಬರ್ತಾ ಇಲ್ಲ ಅದು ಅಮೌಂಟು. ಈಗ ಮತ್ತೆ ಆಹಾರದ್ದು ಇದರದ್ದು ಪಡಿತರ ಚೀಟಿದ್ದನ್ನು ಕೊಡ್ತಾ ಇದ್ರು, ಅದು ಕೂಡ ನಮ್ಗೆ ಇನ್ನೂ ಬಂದಿಲ್ಲ. 2-3 ತಿಂಗಳಿಂದ ಬಂದೇ ಇಲ್ಲ, ತಲುಪಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವ್ರು ಯಾಕೆ ಹೇಳ್ತಿದ್ರು ಹಾಗಂತ?
ನಿಮ್ಗೆ ಅಂತ ಹೇಳ್ತಾರೆ ಮೇಡಮ್.
ಹೇಳ್ತಾ ಇದ್ದಾರೆ. ನಾವು ಹೋದ್ ಕೇಳಿದಂಥ, ಮತ ಕೇಳಿದಂಥ ಸಂದರ್ಭದಲ್ಲಿ ಎಷ್ಟೋ ಮಹಿಳೆಯರು ನಮ್ಗೆ ಹೇಳಿದ್ದಾರೆ, ಸಿಕ್ಕಿಲ್ಲ ನಮ್ಗೆ, ಯಾವ್ದು ಮಾಡಿಲ್ಲ. ಅಂದ್ರೆ ನಾವು ಅದನ್ನ ಭಾಗ್ಯಗಳನ್ನ ನಾವೇನು ಧೋರಣೆ ಮಾಡ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೆ ತಲುಪಬೇಕಂತ ಸಮಯದಲ್ಲಿ ತಲುಪಬೇಕು. ಮತ್ತೆ ಅಂದ್ರೆ ನಮ್ಮಲ್ಲಿ ಕೊಟ್ಟಂತ, ಪ್ರಧಾನಮಂತ್ರಿಯವರು ಕೊಟ್ಟಂತ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು, ಉಜ್ವಲ ಯೋಜನೆಗಳಾಗಿರ್ಬೋದು, ಅದನ್ನ ಮಾಡಿದಂಥ ಕೆಲಸ ಕಾರ್ಯಗಳನ್ನು ನಾವು ಅವ್ರ ಜೊತೆಗೆ ಹೇಳ್ತಾ ಇದ್ದೀವಿ. ನಾವು ಅದನ್ನ ತಲುಪಿರುವಂತ ವ್ಯವಸ್ಥೆ ಇದೆ, ಅದನ್ನು ಒಪ್ಕೋತಾ ಇದ್ದಾರೆ. ಈಗ ನಾವು ಹೋದ ಮತಬೇಟೆಗೆ ಹೋದಂಥ ಸಂದರ್ಭ.
Nandini, Bharat News TV, Mysuru.